It's a choice making. ಯಾವತ್ತೂ ನಾವು ಸಿ ನಮ್ಮ ಕೈಯಲ್ಲೇ ಇರುತ್ತೆ ಎಲ್ಲನೂ, ನಾವು ಏನಾದರೂ ಚೂಸ್ ಮಾಡ್ಬೋದು. ಈಗ ಒಂದು ಹತ್ರ ಹೋಗಿರ್ತೇವೆ ಊಟಕ್ಕೆ, ಒಂದು ಮದುವೆಗೆ ಐವತ್ತು ವೆರೈಟಿ ಊಟಗಳಿರುತ್ತೆ. ನಾವು ಯಾವುದನ್ನು ಬೇಕಾದರೂ ಚೂಸ್ ಮಾಡಿ ತಿನ್ನೋ ಅವಕಾಶ ನಮಗಿರುತ್ತೆ. ಈಗ ನಾವು ಹೋಗ್ಬಿಟ್ಟು ಮೊದಲೇ ನಿಂತ್ಕೊಂಡು ಬರೀ ಬಿಳಿ ಅನ್ನನೋ ಅಥವಾ ಉಪ್ಪಿನಕಾಯಿನೋ ತಿಂದ್ಬಿಟ್ಟು ಅಥವಾ ಸಾಂಬಾರನ್ನೇ ಕುಡಿದ್ಬಿಟ್ಟು ಊಟ ಸರಿ ಇಲ್ಲ ಅಂತ ಹೇಳಬಾರ್ದು. ವಿ ವಿ ಆ ವಿವೇಚನೆ ನಮಗಿದೆ, ವಿವೇಕ ನಮಗಿದೆ, ಆ ಒಂದು ಶಕ್ತಿ ನಮಗಿದೆ. ಮೇಕ್ ಅ ಬ್ಯೂಟಿಫುಲ್ ಚಾಯ್ಸ್ ಅಲ್ವಾ? ಯಾಕೆ ಚಾಯ್ಸ್ ಮೇಕಿಂಗಲ್ಲಿ ತಪ್ಪು ಮಾಡ್ತೀವಿ? ನಮ್ಮ ಇಷ್ಟ, ನಾವೇನು ಬೇಕಾದರೂ ಮಾಡ್ಬೋದು, ಒಳ್ಳೇದು ಮಾಡಬೇಕಷ್ಟೆ. ವ್ಯಾಪಾರಗಳು ಹಲವಾರಿದೆ, ನಾವು ಯಾವುದು ಚೂಸ್ ಮಾಡ್ತೀವೋ ಅದರಲ್ಲಿ ದುಡ್ಡು ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಡಿಸೈಡ್ ಮಾಡಿ ಮೇಡಮ್, ಒಳ್ಳೆ ಬಿಸ್ನೆಸ್ ಮಾಡಿ, ಲಾಭ ಬರೋವಂಥದ್ದು ಮಾಡಿ, ಖಂಡಿತವಾಗ್ಲೂ ದುಡ್ಡು ನಿಲ್ಲುತ್ತೆ, ಅಭಿವೃದ್ಧಿ ಆಗುತ್ತೆ, ನಾವೆಲ್ಲರೂ ಶ್ರೀಮಂತರಾಗ್ತೀವಿ. ನೀವು ಆಗ್ತೀರಾ?
ಅದೇ ಸರ್, ಎಷ್ಟು ಮಾಡ್ಬೇಕಂತನೂ ಗೊತ್ತಾಗ್ತಿಲ್ಲ ನಮಗೆ.
ಆ see it's it's a journey. ನಾನು ಅದೇ ಹೇಳ್ದಾಗೆ ಒಂದೇ ದಿನಕ್ಕೆ ಗೊತ್ತಾಗಬೇಕು ಅಂತಂತಿಲ್ಲ, ಅಟ್ಲೀಸ್ಟ್ ಇವತ್ತು ಇಷ್ಟು ಗೊತ್ತಾಯ್ತಲ್ವಾ, ಇನ್ನು ಮುಂದೇನಾದರೂ ಇದ್ರ ಬಗ್ಗೆ ಕಲಿಬೇಕು.
ಹಾಂ. ಹೌದು.
ಎಲ್ ಕೆ ಜಿಗೆ ಮಗುನ ಹಾಕಿದ್ದೀರಾ, ಹತ್ತನೇ ಕ್ಲಾಸ್ ಎಕ್ಸಾಮ್ ಬರೆಯೋದಕ್ಕಾಗೋದಿಲ್ಲ. ಹತ್ತು ವರ್ಷ ಓದಿದ ಮೇಲೆ, ಹನ್ನೆರಡು ಹದಿಮೂರು ವರ್ಷ ಓದಿದ ಮೇಲೆ ಹತ್ತನೇ ಕ್ಲಾಸ್ ಎಕ್ಸಾಮ್ ತೆಗೆದುಕೊಳ್ಳೋಕ್ಕಾಗುವಂಥದ್ದು. ಬಿಸ್ನೆಸ್ ಅನ್ನುವಂಥದ್ದು it's an art and science.
ಹೌದು.
ಇದಕ್ಕೆ ತುಂಬ ಟೈಮ್ ಬೇಕು, ಕಲಿಬೇಕು ಮೇಡಮ್. ಹಾಂ, ಕಲಿತಾಗ ಇದು ಸುಲಭ ಆಗುತ್ತೆ.
ಓಕೆ ಮಾ, thank you so much ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಲಕ್ಷ್ಮಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಲಕ್ಷ್ಮಿ ಅವರೇ,
ಲಕ್ಷ್ಮೀ. ಹಲೋ.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಇಲ್ಲಿ ಲಕ್ಷ್ಮೀ ಗದಗ ಜಿಲ್ಲಾ ಲಕ್ಷ್ಮೀ.
ಗದಗ್ನಿಂದ. ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹ್ಞೂ ಸರಿ.
ನಮಸ್ತೆ ಮೇಡಮ್.
ಹಲೋ,
ಹಾಂ ನಮಸ್ತೆ ಮೇಡಮ್, ಮಾತಾಡಿ.
ನಮಸ್ತೆ ಸರ್.
ನಮಸ್ತೆ.
ನಮಗೆ ತುಂಬ ಬರ್ತಾ ಇದೆ ಮನೆಯಲ್ಲಿ, ವ್ಯಾಪಾರ, ಉದ್ಯೋಗ, ಸಾಲ ತುಂಬ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ, ನೀವು ನಮ್ಮ ಚಾನಲ್ನ ಫಾಲೋ ಮಾಡ್ತಿದ್ದೀರಾ, ನೋಡ್ತಿದ್ದೀರಾ ನಮ್ಮ ವೀಡಿಯೋಸ್ ಎಲ್ಲನೂ?
ಎಲ್ಲ ನೋಡ್ತಾ ಇದ್ದೀವಿ.
Okay, fantastic. ಏನು ಮಾಡ್ತಿದ್ದೀರಾ ನೀವು? ಯಾವ ಬಿಸ್ನೆಸ್ ಮಾಡ್ತಿದ್ದೀರಾ?
ಬಾಂಡೆ ವ್ಯಾಪಾರ ಅಂತ.
ಏನದು?
ವ್ಯಾಪಾರ, ಬಾಂಡೆ ವ್ಯಾಪಾರ, ಪಾತ್ರೆ ಪಾತ್ರೆ
ಪಾತ್ರೆ ವ್ಯಾಪಾರ.
ಹಾಂ ಹಾಂ, ಪಾತ್ರೆ ವ್ಯಾಪಾರ. ಓಕೆ ಓಕೆ
ವ್ಯಾಪಾರ ಮಾಡ್ತಾನೆ. ತುಂಬ ಲಾಸು, ಗಾಡಿ ಕಿರಿಕಿರಿ ಮಾಡ್ತದೆ, ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಸುತ್ತಾಡಕ್ಕೆ ಹೋಗ್ತಾನೆ.
ಓಕೆ
ಎರಡು ದಿನ ಹೋಗೋದು, ಮೂರನೇ ದಿನಕ್ಕೆ ಮತ್ತೆ ಗಾಡಿ ಬಂದ್ ಬೀಳೋದು, ಏನೇನೋ ಹಲವಾರು ಸಮಸ್ಯೆ, ಸಾಲ ತುಂಬ ಆಗಿದೆ.
ಓಕೆ ನೋಡಿ, ಸಿ ನಾವೇನು ಕಲಿಬೇಕು ಅಂತಂದರೆ, ಯಾರೋ ನಿಮ್ಮ ಒಂದು ಬಿಸ್ನೆಸ್ಸಲ್ಲೇ, ಸಪೋಸ್ ಈ ಪಾತ್ರೆ ವ್ಯಾಪಾರದಲ್ಲೇ ಅಂದ್ಕೊಳ್ಳೋಣ, ತುಂಬ ಜನ ಸಕ್ಸಸ್ ಆದವರು ಇರ್ತಾರೆ, ತುಂಬ ಜನ ಫೇಲ್ ಆದವರು ಇರ್ತಾರೆ.
ಹಾಂ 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 ಹೌದು.
ಇದು ಹೇಗೆ ಅಂತಂದರೆ ಮೇಡಮ್, ಸುಮ್ಮನೆ ಸುಮ್ಮನೆ ಅರ್ಥ ಆಗೋದಕ್ಕೆ ಹೇಳ್ತಿದ್ದೀನಿ.
ಹಾಂ
ಎಲ್ಲ ಸಿನಿಮಾಗಳು ಪಾಸಾಗಿ ಪಾಸಾಗಬೇಕು, ಶ್ರೀ I mean ದುಡ್ಡು ಬರಬೇಕು ಅಂತಲೇ ಮಾಡ್ತಾರೆ.
ಹ್ಞೂ
ಬಟ್ ಕೆಲವು ಸಿನಿಮಾಗಳು ಮಾತ್ರ ಚೆನ್ನಾಗಿ ಓಡುತ್ತೆ, ಕೆಲವು ಓಡೋದೇ ಇಲ್ಲ.
ಹಾಂ
ಕಾರಣ ಏನಂತಂತಂದರೆ, ನಮಗೆ ಗೊತ್ತಿ ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳು ಮಾಡ್ತಿರ್ತೀವಿ.
ಹ್ಞೂ ಹಾಂ ಹ್ಞೂ
ಯಾಕೆ ಕೆಲವರು ಈ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತಾರೆ ಅಂತಂದರೆ, ಅವರು ಬಿಸ್ನೆಸ್ನ ಹೇಗೆ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಹೇಗೆ ಇದನ್ನ ಪ್ರಮೋಟ್ ಮಾಡಬೇಕು, ಹೇಗೆ ಕಸ್ಟಮರ್ ಜೊತೆ ಮಾತಾಡಬೇಕು, ಇವೆಲ್ಲ ತುಂಬ ಇದು ಸಿ ದೊಡ್ಡದಿದು, ಅಗಾಧವಾದದ್ದು.
ಹ್ಞೂ ಹಾಂ ಹೌದು ಹಾಂ
ಕೆಲವರು ಮಾತ್ರ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ, ಎಲ್ಲರೂ ಆಗೋದಕ್ಕೆ ಸಾಧ್ಯ ಇಲ್ಲ.
ಹೌದು
ಸೊ ಯಾಕೆ ಕೆಲವರು ಸಕ್ಸಸ್ ಆಗ್ತಾರೆ ಅಂತಂದರೆ, ಆ ಕೆಲವ್ರಿಗೆ ಮಾತ್ರ ಗೊತ್ತಿರುತ್ತೆ ಗುಟ್ಟುಗಳು, ಕೆಲವು ಸೀಕ್ರೆಟ್ಸು.
ಹೌದು
ಅದನ್ನು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ನಾವು ಸಕ್ಸಸ್ ಆಗ್ತೇವೆ.
ಹಾಂ
ನೀವು ಸಿ ನಾನು ಉದಾಹರಣೆಗಳು ತುಂಬ ಹೇಳ್ತಿರ್ತೇನೆ. ಮಾರ್ವಾಡೀಸ್ ಬಿಸ್ನೆಸ್ನ ನೋಡಿ ಒಂದ್ಸಲ, ಅವ್ರು ಯಾವ ರೀತಿ ಲೆಕ್ಕ ಬರೀತಾರೆ, ಯಾವ ರೀತಿ ದುಡ್ಡಿಗೆ ಮರ್ಯಾದೆ ಕೊಡ್ತಾರೆ, ಯಾವ ರೀತಿ ಕಸ್ಟಮರ್ನ ರಿಸೀವ್ ಮಾಡ್ಕೊಳ್ತಾರೆ, ಯಾವ ರೀತಿ ಪ್ರಮೋಟ್ ಮಾಡ್ತಾರೆ, ಯಾವ ರೀತಿ ಕಳಿಸ್ಕೊಡ್ತಾರೆ, ಮತ್ತು ಯಾವ ರೀತಿ ಅವರು ಬಾಂಧವ್ಯ ಇಟ್ಕೊಳ್ತಾರೆ, ಹೇಗಿರುತ್ತೆ ಅವರು ನಗು ಮುಖ ಹೇಗಿರುತ್ತೆ.
ಹೌದು ಹೌದು ಹಾಂ ಹೌದು ಹೌದು
ಸಿ ಪ್ರತಿಯೊಂದು it it matters everything.
ಹ್ಞೂ
ಇದು ಬರೀ ಒಂದು ವಿಚಾರ ಮಾತ್ರ ಅಲ್ಲ.
ಹ್ಞೂ
ಸೊ ಹಾಗಾಗಿ ಇವೆಲ್ಲವೂ ಪರಿಪಕ್ವವಾಗಿ ಮಾಡಿದಾಗ ಮಾತ್ರ ಅದ್ಭುತವಾದ ಒಂದು ರಿಸಲ್ಟು, ಅದು ಲಾಭ ರೀತಿಯಲ್ಲಿ, ಅದು ದುಡ್ಡಿನ ರೀತಿಯಲ್ಲಿ ಬರೋದಕ್ಕೆ ಸಾಧ್ಯ.
ಹಾಂ ಹಾಂ
ಸೊ ತುಂಬ ಜನಕ್ಕಿದು, ನೀವು ನೀವು ಮಾತ್ರ ಒಬ್ಬರೇ ಅಲ್ಲ, ತುಂಬ ಜನ ಬಿಸ್ನೆಸ್ ಮಾಡೋರಿಗೆ ಇದು ಏನೋ ಗೊತ್ತಿಲ್ಲ.
ಹಾಂ ಹಾಂ ಸರ್.
ಸೊ ಹಾಗಾಗಿ ಇದನ್ನು ಕಲಿಬೇಕು. ಸಿ ಹಾರ್ಟ್ ಬೀಟ್ ಅಂತ ಒಂದು ಅದ್ಭುತವಾದ ಪ್ರೋಗ್ರಾಮ್ ಇದೆ. ನಾವು ನಮ್ಮ ಕಾರ್ಯಾಗಾರದಲ್ಲಿ ಇದನ್ನು ಹೇಳ್ಕೊಡ್ತೇವೆ. ಯಾರೆಲ್ಲ ಹಾರ್ಟ್ ಬೀಟ್ ಅನ್ನೋ ಒಂದು ಮೆಕನಿಸಮ್ನ ಯೂಸ್ ಮಾಡ್ತಾರೋ ಖಂಡಿತವಾಗಿಯೂ ಲೈಫಲ್ಲಿ ಮಾತ್ರ ಅಲ್ಲ, ಬಿಸ್ನೆಸ್ಸಲ್ಲೂ ಎಲ್ಲದರಲ್ಲೂ ಸಕ್ಸಸ್ ಆಗ್ಬೋದು. ಕಲಿಯೋಣ, ಕಲಿತು ಶ್ರೀಮಂತರಾಗೋಣ. ನೀವು ಶ್ರೀಮಂತರಾಗ್ತೀರಾ, ಪ್ರೊವೈಡೆಡ್ ನೀವು ಕಲಿಯೋ ಇಚ್ಛೆ ಇದ್ದರೆ ಮಾತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.